ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಅಕ್ಟೋಬರ್ ಎರಡನೇ ತಾರೀಕು ಮಹಾಲಯ ಅಮಾವಾಸ್ಯೆ. ಅದೇ ದಿನ ಸೂರ್ಯಗ್ರಹಣ ಬೇರೆ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಅಮಾವಾಸ್ಯೆ ಪೂಜೆನ ಯಾವ ರೀತಿ ಮಾಡ್ಬೇಕು, ಸೂರ್ಯಗ್ರಹಣ ಆಚರಣೆ ಮಾಡ್ಬೇಕಾ ಬೇಡವಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೂರ್ಯಗ್ರಹಣವನ್ನ ಆಚರಣೆ ಮಾಡೋದು ಬೇಕಿಲ್ಲ, ಯಾಕಂದ್ರೆ ಅದು ನಮ್ಗಿಲ್ಲಿ ಗೋಚಾರ ಆಗೋದಿಲ್ಲ. ಹಾಗಾದ್ರೆ ಅಮಾವಾಸ್ಯೆ ಪೂಜೆಯನ್ನ ಹೇಗ್ ಮಾಡೋದು? ಗ್ರಹಣ ಇರೋದ್ರಿಂದ ಅಂದ್ರೆ ನಮ್ಗೆ ಗೋಚಾರ ಆಗದೇ ಇದ್ರೂ ಕೂಡ ಆ ಒಂದು ಸಮಯದಲ್ಲಿ ಮಾರನೇ ದಿನಕ್ಕೆ ನಮ್ಗೆ ಬೇಕಾಗಿರುವಂತ ಪೂಜಾ ತಯಾರಿ ಆಗ್ಲಿ, ಅಡುಗೆ ತಯಾರಿ ಆಗ್ಲಿ ಯಾವುದನ್ನು ಕೂಡ ಮಾಡ್ಕೊಳ್ಳೋ ಹಾಗಿಲ್ಲ. ಹಾಗಾದ್ರೆ ಗ್ರಹಣ ಯಾವ ಸಮಯದಲ್ಲಿ ಪ್ರಾರಂಭ ಆಗುತ್ತೆ, ಯಾವ ಸಮಯದಲ್ಲಿ ಮುಕ್ತಾಯ ಆಗುತ್ತೆ, ಮಾರನೇ ದಿನ ನಾವು ಮಾಡುವಂತ ಪಿತೃಗಳ ಪೂಜೆಗೆ ತುಂಬಾ ಜನ ಮಹಾಲಯ ಅಮಾವಾಸ್ಯೆ ದಿನ ಮನೆಯಲ್ಲಿ ಪಿತೃಗಳ ಕಾರ್ಯವನ್ನ ಮಾಡ್ತಾ ಇರ್ತೀರ. ಹಾಗಾದ್ರೆ ಇದಕ್ಕೆ ತಯಾರಿ ಎಲ್ಲ ನಾವು ಹೇಗ್ ಮಾಡ್ಕೋಬೇಕು? ಮಧ್ಯಾಹ್ನ ಸಮಯಕ್ಕೆ ಸರಿಯಾಗಿ ಅಡುಗೆ ಪೂಜೆ ಎಲ್ಲಾನು ಆಗ್ಬೇಕು ಅಂದ್ರೆ ಹಿಂದಿನ ದಿನನೇ ಸಾಕಷ್ಟು ತಯಾರಿ ನಾವು ಮಾಡಿಟ್ಕೋಬೇಕಾಗತ್ತೆ. ಆದ್ರೆ ಗ್ರಹಣದ ಸಮಯದಲ್ಲಿ ಏನೂ ತಯಾರಿ ಮಾಡ್ಕೋಬಾರ್ದು ಅಂತ ಅಂದ್ರೆ ಹೇಗೆ ಅಮಾವಾಸ್ಯೆ ಪೂಜೆ ತಯಾರಿಯನ್ನ ಮಾಡ್ಕೊಳ್ಳೋದು? ಪಿತೃಗಳ ಪೂಜೆಯನ್ನ ಮಾಡದೇ ಇರುವಂತವ್ರು, ನಾರ್ಮಲ್ ಆಗಿ ಬರೀ ಅಮಾವಾಸ್ಯೆ ಪೂಜೆಯನ್ನ ಮಾತ್ರ ಮಾಡುವಂತವ್ರು ಕೂಡ ಯಾವ ರೀತಿ ತಯಾರಿ ಮಾಡ್ಕೋಬೇಕು? ಅದ್ರಲ್ಲೂ ಕೆಲವೊಬ್ರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಸಾಕಾಗತ್ತೆ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಹಣದ ಸಮಯ ಯಾವುದು ಪ್ರಾರಂಭ ಮತ್ತೆ ಮುಕ್ತಾಯದ ಸಮಯ ಯಾವುದು, ಹಾಗೇನೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ಪಿತೃಗಳ ಪೂಜೆ ಆಗ್ಲಿ, ಮನೆಯಲ್ಲಿ ಸಹಜವಾಗಿ ಮಾಡುವಂತ ಅಮಾವಾಸ್ಯೆ ಪೂಜೆ ಆಗ್ಲಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಕ್ಟೋಬರ್ ಒಂದನೇ ತಾರೀಕು ಅಂದ್ರೆ ಮಂಗಳವಾರ ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಗ್ರಹಣದ ಸಮಯ ಪ್ರಾರಂಭ ಆಗತ್ತೆ. ಮತ್ತೆ ಬೆಳಗಿನ ಜಾವ ಅಕ್ಟೋಬರ್ ಎರಡನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯ ಆಗತ್ತೆ. ಇದು ನಮ್ಮ ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಹೊತ್ತು ಈ ಸಮಯ ಇರೋದ್ರಿಂದ, ಅಂದ್ರೆ ಗ್ರಹಣದ ಸಮಯ ಇರೋದ್ರಿಂದ ನಮಗಿದು ಆಚರಣೆ ಇಲ್ಲ. ಹಾಗಾಗಿ ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆದ್ರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ. ಈ ಒಂದು ಸಮಯದಲ್ಲಿ ಅಂದ್ರೆ ರಾತ್ರಿ ಒಂಬತ್ತು ಗಂಟೆ ನಲವತ್ತು ನಿಮಿಷದ ಮೊದಲೇ ನೀವು ಊಟ ಎಲ್ಲಾನು ಕೂಡ ಮುಗಿಸ್ಕೊಂಡು ನಿಮ್ ಕೆಲ್ಸ ಎಲ್ಲ ಏನಿದೆ ಪ್ರತಿಯೊಂದನ್ನು ಕೂಡ ಮುಗಿಸ್ಕೊಂಡು ಆರಾಮಾಗಿ ಮಲಗ್ಬಿಡಿ. ಆ ಸಮಯದಲ್ಲಿ ಬೇರೆ ಯಾವುದೇ ಕೆಲಸ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಎಚ್ಚರಿಕೆಯಿಂದ ಇರ್ಬೇಕು ಅನ್ನೋ ಕಾರಣಕ್ಕೆ ಅಷ್ಟೇ. ಗ್ರಹಣ ಗೋಚಾರನೇ ಆಗೋದಿಲ್ಲ ಅಂದಮೇಲೆ ಯಾವುದೇ ರೀತಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಗರ್ಭಿಣಿ ಸ್ತ್ರೀಯರು ಮಾತ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಷ್ಟೇ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೊರಗಡೆ ಸ್ವಲ್ಪ ಹೋಗೋದು ಬರೋದು ಇದನ್ನೆಲ್ಲ ಕಡಿಮೆ ಮಾಡಿ ಆರಾಮಾಗಿ ಊಟ ಎಲ್ಲ ಮುಗಿಸಿ ನೀವು ಮಲ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಗ್ರಹಣ ಮತ್ತೆ ಅಮಾವಾಸ್ಯೆ ಒಟ್ಟಿಗೆ ಬಂದಿರೋದು ಒಳ್ಳೇದೇ ಒಂದ್ ರೀತಿಯಲ್ಲಿ ಹೇಳೋದಾದ್ರೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲೂ ಕೂಡ ಎಷ್ಟೋ ಜನ ಅವರವರ ಪಿತೃ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ತರ್ಪಣ ಕೊಡುವಂಥದ್ದು, ಪಿಂಡ ಪ್ರದಾನ ಮಾಡುವಂಥದ್ದು, ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಅದು ಒಂದು ಆ ಸಮಯದಲ್ಲಿ ಮಾಡೋದ್ರಿಂದ ಅವ್ರಿಗೆ ತಲುಪುತ್ತೆ ಅನ್ನೋ ಕಾರಣಕ್ಕಾಗಿ. ಹಾಗಾಗಿನೇ ಗ್ರಹಣದ ಸಮಯ ಮುಗಿದ ನಂತರ ಬೆಳಗ್ಗೆ ಬೇಗ ಎದ್ದು ಮೊದಲು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಅಮಾವಾಸ್ಯೆ ಪೂಜೆಗೆ ಬೇಕಾದ್ರೆ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೋಬಹುದು. ಅಕ್ಟೋಬರ್ ಒಂದನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಮಾರನೇ ದಿನ ಅಂದ್ರೆ ಅಕ್ಟೋಬರ್ ಎರಡನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗತ್ತೆ. ಬುಧವಾರನೇ ನಮ್ಗೆ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರೋದು. ಹಾಗಾಗಿ ಯಾರೆಲ್ಲ ಪಿತೃಗಳ ಪೂಜೆಯನ್ನ ಮಾಡ್ತಾ ಇರ್ತೀರೋ ಬುಧವಾರ ಕೂಡ ಮಾಡಬಹುದು. ಕೆಲವರು ಮಂಗಳವಾರನೇ ಮಾಡ್ತಾರೆ, ಅದು ಕೂಡ ಒಳ್ಳೇದೇನೆ. ಮಂಗಳವಾರ ಮತ್ತೆ ಬುಧವಾರ ಎರಡೂ ದಿನದಲ್ಲೂ ಮಾಡಬಹುದು. ಗ್ರಹಣ ಮುಗಿದ್ಮೇಲೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ವಿ, ಸ್ನಾನ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ಕೋತಾ ಇದ್ವಿ. ಅದೇ ರೀತಿನೇ ಈ ಸಲ ನಮ್ಗೆ ಗ್ರಹಣ ಆಚರಣೆ ಇಲ್ಲ ಅಂದ್ರೂ ಕೂಡ ಅಮಾವಾಸ್ಯೆ ಇರೋದ್ರಿಂದ ಗ್ರಹಣದ ಸಮಯ ಕಳೆದ ನಂತರ ಅಂದ್ರೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಗ್ರಹಣದ ಸಮಯ ಮುಗಿಯುತ್ತೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು, ಅಂದ್ರೆ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಆನಂತರ ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಅಮಾವಾಸ್ಯೆ ಪೂಜೆಯನ್ನ ಮಾಡ್ಕೋಬಹುದು. ಆದ್ರೆ ಸಾಕಷ್ಟು ಜನರಿಗೆ ತುಂಬಾನೇ ಗೊಂದಲ ಇದೆ, ಅಮಾವಾಸ್ಯೆಗೂ ನಾವು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿರ್ತೀವಿ, ಮತ್ತೆ ಗುರುವಾರ ನವರಾತ್ರಿ ಪೂಜೆಗೂ ಕೂಡ ಎಲ್ಲ ತೊಳಿಬೇಕಾ ಅಂತ. ಹೌದು, ಖಂಡಿತವಾಗ್ಲು ಈ ಅಮಾವಾಸ್ಯೆ ನಮ್ಗೆ ಪಿತೃಗಳ ಅಮಾವಾಸ್ಯೆ, ಸರ್ವ ಪಿತೃ ಅಮಾವಾಸ್ಯೆ ಅಂತ ಕೂಡ ಇದನ್ನ ಕರೀತಾರೆ. ಹಾಗಾಗಿ ನಾವು ಪ್ರತಿ ತಿಂಗಳು ಮಾಡುವಂತ ಅಮಾವಾಸ್ಯೆಗೂ ಈ ಅಮಾವಾಸ್ಯೆಗೂ ತುಂಬಾನೇ ವ್ಯತ್ಯಾಸ ಇದೆ. ಒಂದು ವೇಳೆ ನೀವೇನಾದ್ರೂ ನವರಾತ್ರಿ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಮಾವಾಸ್ಯೆಗೆ ನೀವು ಪೂಜಾ ಸಾಮಾನೆಲ್ಲ ತೊಳಿಲಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರಿಗೆ ಇಟ್ಟಿರುವಂತ ಹೂನೆಲ್ಲ ತೆಗೆದು ಪೂಜಾ ರೂಮ್ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡು ಗೋಮೂತ್ರನ ಸುಮ್ನೆ ಹಾಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಯೆಲ್ಲ ಮನೆಯೆಲ್ಲಾನು ಕೂಡ ಗುಡಿಸಿ ಒರೆಸಿ ತಲೆ ಸ್ನಾನ ಮಾಡ್ಕೊಂಡು ಅಮಾವಾಸ್ಯೆ ದಿನ ಹಾಗೆ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಆ ದಿನ ಬೆಳಗ್ಗೆ ಅಥವಾ ಸಂಜೆಗೆ ನೀವು ಕಳಸ ಇಟ್ಟು ನವರಾತ್ರಿ ಪೂಜೆನ ಪ್ರಾರಂಭ ಮಾಡ್ಕೋಬಹುದು. ನಾನು ಕೂಡ ಹಾಗೇನೆ ಮಾಡೋದು. ಅಮಾವಾಸ್ಯೆಗೆ ನಾನು ಪೂಜಾ ಸಾಮಾನೆಲ್ಲ ತೊಳೆಯೋದು ಇಲ್ಲ, ತೆಗೆಯೋದು ಇಲ್ಲ. ಗುರುವಾರ ಬೆಳಗ್ಗೆನೆ ಪೂಜಾ ಸಾಮಾನೆಲ್ಲ ತೆಗೆದು ತೊಳೆದು ಸಂಜೆಗೆ ಕಳಸ ಇಟ್ಟು ಪೂಜೆನ ಮಾಡ್ಕೊಳ್ತೀನಿ. ಸರಳವಾಗಿ ನಾನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀನಿ. ಇನ್ನು ಆ ದಿನ ಪಿತೃಗಳ ಪೂಜೆ ಮಾಡುವಂಥವ್ರು ಕೂಡ ಅಷ್ಟೇನೆ, ಆದಷ್ಟು ಅಡುಗೆಗೆ ಅಗತ್ಯ ಇರುವಂತ ತರಕಾರಿ ಆಗ್ಲಿ ಏನೇ ಒಂದು ತಯಾರಿ ಮಾಡ್ಕೊಳ್ಳೋದಿದ್ರು ಕೂಡ ನೀವು ಆ ಬೆಳಗ್ಗೆ ಅಂದ್ರೆ ಬುಧವಾರ ಬೆಳಗ್ಗೆ ಮಾಡ್ಕೊಳ್ಳೋದು ಒಳ್ಳೇದು. ಅಮಾವಾಸ್ಯೆ ದಿನ ಮಾಡೋರಾದ್ರೆ, ಮಂಗಳವಾರ ಮಾಡೋರಾದ್ರೆ ಆಲ್ರೆಡಿ ಮಂಗಳವಾರ ಗ್ರಹಣದ ಸಮಯ ಶುರು ಆಗೋದಕ್ಕಿಂತ ಮೊದಲೇ ನೀವು ಮಧ್ಯಾಹ್ನ ಅಥವಾ ಸಂಜೆ ಮಾಡೋರಾದ್ರೆ ಮಾಡಿ ಮುಗಿಸಿರ್ತೀರಾ. ಹಾಗಾಗಿ ಬುಧವಾರ ಮಾಡೋರಾದ್ರೆ ಮಾತ್ರ ಅಡುಗೆಗೆ ತರಕಾರಿ ಹೆಚ್ಚಿಟ್ಕೊಳ್ಳೋದಾಗ್ಲಿ ಅಥವಾ ಏನಾದ್ರೂ ಕಾಳುಗಳು ಬೇಯಿಸಿಟ್ಕೊಳ್ತೀವಿ, ಎಲ್ಲಾನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ. ಯಾಕಂದ್ರೆ ಮಧ್ಯಾಹ್ನ ಕೆಲವರು ಪೂಜೆ ಮಾಡ್ತಾ ಇರ್ತಾರೆ, ಹಾಗಾಗಿ ಬೇಗ ಬೇಗ ಕೆಲಸಗಳು ಆಗ್ಬೇಕು ಅಂದ್ರೆ ಹಿಂದಿನ ದಿನನೇ ಸಾಕಷ್ಟು ತಯಾರಿ ಮಾಡ್ಕೊಳ್ಳೋದು ಇದ್ದೇ ಇರತ್ತೆ. ಮತ್ತೆ ಕೆಲವರು ಆ ಎಡೆಗಿಡುವಂತ ತಿಂಡಿಗಳನ್ನ ಮಾಡಿಟ್ಕೊಳ್ಳುವಂಥದ್ದು, ಈ ತರದೆಲ್ಲ ಆದಷ್ಟು ನೀವು ಬುಧವಾರ ಬೆಳಗ್ಗೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಗ್ರಹಣದ ಆಚರಣೆ ಇಲ್ಲ ಅಂದ್ರೂ ಕೂಡ ಆ ಸಮಯದಲ್ಲಿ ಯಾವ್ದನ್ನು ಮಾಡಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಕಸ್ಮಾತ್ ಏನಾದ್ರೂ ಆ ರೀತಿ ಮಾಡಿಟ್ಟಿದ್ರು ಕೂಡ ದರ್ಬೆಗಳನ್ನ ಹಾಕಿಟ್ಬಿಡಿ. ಅಂದ್ರೆ ಕೆಲವ್ರಿಗೆಲ್ಲ ಹೆಲ್ಪ್ ಮಾಡೋರು ಯಾರು ಇರಲ್ಲ, ಒಬ್ರು ಇಬ್ರೇ ಇರ್ತಾರೆ ಮನೆಗಳಲ್ಲಿ. ಹಿಂದಿನ ದಿನ ಒಂದಷ್ಟು ಕೆಲ್ಸಗಳನ್ನ ಮಾಡಿ ಇಟ್ಕೊಂಡ್ರೆ ಆ ದಿನ ಸಮಯಕ್ಕೆ ಸರಿಯಾಗಿ ಪೂಜೆ ಅಡುಗೆ ಎಲ್ಲ ಆಗತ್ತೆ ಅನ್ನೋ ರೀತಿಯಲ್ಲಿ ಹಿಂದಿನ ದಿನ ತಯಾರಿ ಮಾಡಿಟ್ಕೊಳ್ತೀರಾ. ಒಂದ್ ವೇಳೆ ನೀವೇನಾದ್ರೂ ಆ ರೀತಿ ಹಿಂದಿನ ದಿನನೇ ಎಡೆಗಿಡುವಂತ ತಿಂಡಿಗಳೆಲ್ಲನೂ ಕೂಡ ನೀವು ಮಾಡಿ ಇಟ್ಕೊಳ್ತೀರಾ ಅಂದ್ರೆ ದರ್ಬೆಗಳನ್ನ ಹಾಕಿ ಇಟ್ಬಿಡಿ. ಮಾರನೇ ದಿನ ನೀವು ಎಡೆನ ಇಡುವಾಗ ಅದನ್ನೆಲ್ಲ ಕೂಡ ನೀವು ಇಟ್ಕೋಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ, ಗ್ರಹಣ ಆಚರಣೆ ಇಲ್ಲ ಅಂದ್ರೂ ಕೂಡ ಕೆಲವು ಸಲ ಅನ್ಸುತ್ತಲ್ವಾ, ಜಗತ್ತಿಗೆ ಸೂರ್ಯಚಂದ್ರ ಒಂದೇನೆ. ಹಾಗಾಗಿ ತಿಂಡಿ ಪದಾರ್ಥಗಳಾಗ್ಲಿ ಮತ್ತೆ ರಾತ್ರಿನೇ ಅಡ್ಗೆನೂ ಕೂಡ ಅಷ್ಟೇನೆ, ಎಷ್ಟು ಬೇಕಷ್ಟು ಮಾಡ್ಕೊಂಡು ಊಟ ಮಾಡಿ ಎಲ್ಲನೂ ಕೂಡ ಖಾಲಿ ಮಾಡಿ ಇಟ್ಬಿಡಿ, ಅಂದ್ರೆ ತೊಳೆದಿಟ್ಬಿಡಿ. ನಿನ್ನೆ ಹಿಂದಿನ ದಿನ ಉಳಿದಿರೋದನ್ನ ಮಾರನೇ ದಿನಕ್ಕೆ ಏನನ್ನು ಕೂಡ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಸಾಕು. ಇನ್ನು ಪಿತೃ ಕಾರ್ಯಗಳನ್ನ ಮಾಡುವಂತವ್ರು ಖಂಡಿತವಾಗ್ಲೂ ಮಾಡ್ಬೋದು. ಇದು ತುಂಬಾ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಹಿಂದಿನ ದಿನ ನಮ್ಗೆ ಗ್ರಹಣ ಮುಗ್ದಿರುತ್ತೆ, ಮಾರನೇ ದಿನ ನಮ್ಗೆ ಅಮಾವಾಸ್ಯೆ ಇರುತ್ತೆ, ಅಂದ್ರೆ ಅದೇ ದಿನ ಬೆಳಗ್ಗೆ ನಮ್ಗೆ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಪಿತೃಗಳ ಕಾರ್ಯ ಮಾಡೋದು, ಮತ್ತೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ದಾನ ಕೊಡುವಂಥದ್ದು ತುಂಬಾನೇ ಒಳ್ಳೇದು. ಯಾವುದೇ ರಾಶಿಗಳಿಗೆ ಯಾವುದೇ ರೀತಿ ದೋಷ ಇರುತ್ತೆ, ಅದು ಇದು ಅಂತ ಏನೇ ಇದ್ರೂ ಕೂಡ ಆ ದಿನ ನಿಮ್ ಕೈಲಾದಷ್ಟು ಹಣ್ಣು, ತರಕಾರಿ, ದವಸ ಧಾನ್ಯಗಳನ್ನ ಇಂಥದ್ದೇ ಅಂತಲ್ಲ, ನಿಮ್ಮ ಶಕ್ತಿ ಅನುಸಾರ ಏನಾಗುತ್ತೋ ಅದನ್ನ ನಿಮ್ ಕೈಲಿ ಏನೂ ಕೊಡೋದಿಕ್ ಆಗ್ಲಿಲ್ಲ ಅಂದ್ರೂ ಎಲೆ ಅಡಿಕೆ, ಒಂದೆರಡು ಬಾಳೆಹಣ್ಣು, ಒಂದು ತೆಂಗಿನಕಾಯಿ, ಈ ರೀತಿ ಅದ್ರ ಮೇಲೆ ನಿಮ್ಮ ಶಕ್ತಿಯಾನುಸಾರ ಒಂದಷ್ಟು ದಕ್ಷಿಣೆನ ಇಟ್ಟು ದೇವಸ್ಥಾನದ ಅರ್ಚಕರಿಗೆ ತಗೊಂಡು ಹೋಗಿ ಕೊಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡ್ ಬನ್ನಿ. ಇಷ್ಟು ಮಾಡಿದ್ರು ಕೂಡ ಸಾಕು. ಆ ದಿನ ತುಂಬಾ ಒಳ್ಳೆ ಫಲಗಳು ಸಿಗುತ್ತೆ. ಪಿತೃದೋಷಗಳು ಆ ಥರದ್ ಏನೇ ಇದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಇನ್ನು ಮನೆಯಲ್ಲಿ ಪೂಜೆ ಮಾಡೋರು ಅಷ್ಟೇನೆ, ಬೆಳಗ್ಗೆನೆ ನಿಮ್ಮ ಪದ್ಧತಿ ಪ್ರಕಾರ ಪೂಜೆ ಮಾಡ್ಕೊಳ್ಳಿ. ಎಷ್ಟೋ ಜನ ಮಧ್ಯಾಹ್ನ ನಮ್ಮ ಮನೆಯಲ್ಲಿ ಪೂಜೆ ಮಾಡೋದಿಲ್ಲ, ಸಂಜೆ ಮಾಡೋದು. ಈ ರೀತಿ ಪೂಜೆ ಮಾಡಿದಾಗ ನಾವು ಕಾಗೆಗೆಲ್ಲ ಹೇಗಿಡೋದು ಅಂತಾರೆ. ಖಂಡಿತವಾಗ್ಲೂ ಇದು ತಪ್ಪೇ. ನಮ್ಮ ಹಿರಿಯರು ಅವ್ರವ್ರ ಅನುಕೂಲಕ್ಕೆ ತಕ್ಕಂತೆ ಅವರು ಆ ರೂಢಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ, ಶಾಸ್ತ್ರದ ಪ್ರಕಾರ ಮಾಡ್ತಾ ಇರೋದಿಲ್ಲ. ಈಗ ನಾವು ಅದನ್ನೆಲ್ಲ ತಿಳ್ಕೊಳಕ್ ಹೋದಾಗ ನಮ್ಮ ಮನೇಲಿ ಈ ರೀತಿ ಮಾಡ್ತಾ ಇದ್ದಾರೆ, ನಾವ್ ಏನ್ ಮಾಡೋದು ಅಂತ ಏನು ಮಾಡೋದಿಕ್ಕಾಗಲ್ಲ. ನಮ್ಮ ನಮ್ಮ ಪದ್ಧತಿ ಹೇಗಿದೆಯೋ ಆ ರೀತಿ ಮಾಡ್ಕೊಂಡು ಹೋಗ್ಬೇಕು. ಕಾಲಕ್ರಮೇಣ ನಿಮ್ಮ ಮಾತು ಅವ್ರು ಕೇಳ್ತಾರೆ ಅಂದಾಗ ನೀವು ಬದಲಾವಣೆಗಳನ್ನ ಮಾಡ್ಕೊಳ್ಳಿ. ಆದ್ರೆ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಡ್ಕಂತೂ ಆಗಲ್ಲ. ಕೆಲವರಿಗೆ ಈ ರೀತಿ ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೂ ಕೂಡ ಭಯ ಇರುತ್ತೆ, ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಮನೆಯಲ್ಲಿ ಅನ್ನೋ ರೀತಿ ಭಯ ಇರತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಕಷ್ಟು ಜನ ಇದನ್ನ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ದೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ವರ್ಷಕ್ಕೆ ಒಂದು ಸಲ ಮನೆಯಲ್ಲಿ ಪಿತೃಗಳನ್ನ ಪೂಜೆ ಮಾಡ್ಬೇಕು. ಅವರ ಹೆಸರು ಹೇಳಿ ಒಂದು ನಾಲ್ಕು ಜನಕ್ಕೆ ಅನ್ನದಾನ ಮಾಡ್ಬೇಕು. ಇದು ತುಂಬಾ ಶ್ರೇಷ್ಠವಾದಂತ ಕೆಲಸ. ಹಾಗಾಗಿ ಬೇರೆ ಯಾವುದೇ ರೀತಿ ಅನುಮಾನಗಳನ್ನ, ಭಯನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಡಿ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೀವು ಮಾಡ್ಕೊಂಡು ಹೋಗಿ. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಈ ಅಮಾವಾಸ್ಯೆನಲ್ಲಿ ದಾನ ಕೊಡೋದು, ಪೂಜೆ ಮಾಡೋದು, ಅನ್ನದಾನ ಮಾಡೋದು ತುಂಬಾನೇ ಒಳ್ಳೇದು. ಹಾಗಾಗಿ ನೀವು ಪಿತೃಗಳ ಪೂಜೆ ಮಾಡೋ ಅಂಥವ್ರು ಈ ರೀತಿ ದೇವಸ್ಥಾನಕ್ಕೆ ಹೋಗಿ ನೀವು ದಾನ ಕೊಡಿ. ನಿಮ್ ಪದ್ಧತಿ ಇಲ್ಲ ಅಂದ್ರೂ ಕೂಡ ಒಂದು ದಾನ ಕೊಡೋದಕ್ಕೆ ಯಾವುದೇ ರೀತಿ ಪದ್ಧತಿ ಇರ್ಬೇಕು ಅಂತ ಏನೂ ಇಲ್ಲ. ಹಾಗಾಗಿ ನಾವು ಪಿತೃಗಳ ಪೂಜೆ ಏನ್ ಮಾಡೋದಿಲ್ಲ, ನಾವೇನ್ ದಾನ ಕೊಡೋ ಹಾಗಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡಿ. ಸೂರ್ಯಗ್ರಹಣ ಇರೋದ್ರಿಂದ ಕೆಲವೊಂದು ರಾಶಿಗಳಿಗೂ ಕೂಡ ದೋಷ ಇರುತ್ತೆ, ನೀವು ದಾನ ಕೊಡ್ಬೇಕು ಅಂತೆಲ್ಲ ಈಗಾಗ್ಲೇ ಸಾಕಷ್ಟು ಜ್ಯೋತಿಷಿಗಳೆಲ್ಲ ಹೇಳ್ತಾ ಇರ್ತಾರೆ. ನೀವು ಕೂಡ ಸಾಕಷ್ಟು ಕೇಳಿರ್ತೀರ. ಯಾವುದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ದೆ, ಯಾವುದಕ್ಕೂ ಭಯ ಪಡದೆ ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ಆ ದಿನ ಬೆಳಗ್ಗೆ ಸ್ನಾನ ಮಾಡಿ ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ತಗೊಂಡು ಹೋಗಿ ಆ ಪುರೋಹಿತರಿಗೆ ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಪಿತೃಗಳ ಆಶೀರ್ವಾದ ನಿಮಗೆ ಸಿಗುತ್ತೆ.
ಕೆಲವರು ನಾವೀಗಾಗ್ಲೇ ಪಿತೃಗಳ ಪೂಜೆಯನ್ನ ಮಾಡಿದೀವಿ, ದೇವಸ್ಥಾನಕ್ಕೆ ದವಸ ಧಾನ್ಯ ತರಕಾರಿ ಈ ತರದನ್ನೆಲ್ಲ ನಾವು ದಾನ ಕೊಟ್ಟಿದ್ದೀವಿ, ಮತ್ತೆ ನಾವು ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ಬೇಡ. ಯಾರೆಲ್ಲ ಮಾಡಿಲ್ವೋ ಅಂಥವ್ರು ಮಾತ್ರ ಮಾಡಿದ್ರೆ ಸಾಕು, ತುಂಬಾನೇ ಒಳ್ಳೇದು. ಗ್ರಹಣ ಮತ್ತೆ ಅಮಾವಾಸ್ಯೆ ಒಟ್ಟಿಗೆ ಈ ರೀತಿ ಬಂದಿರೋದು ಎಷ್ಟೋ ಒಂದು ಪೂಜೆಗಳಿಗೆ ಮತ್ತೆ ದೋಷಗಳ ನಿವಾರಣೆಗೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದಷ್ಟು ವಸ್ತುಗಳನ್ನ ದಾನ ಕೊಡೋದ್ರಿಂದ ನಮಗೇನು ಕಡಿಮೆ ಆಗೋದಿಲ್ಲ ಅಲ್ವಾ? ಇನ್ನೂ ಕೂಡ ಜಾತಕದಲ್ಲಿರುವಂತ ಗ್ರಹ ದೋಷಗಳು ನಿವಾರಣೆ ಆಗತ್ತೆ, ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂದ್ರೆ ಯಾಕೆ ಮಾಡ್ಬಾರ್ದು? ಅಮಾವಾಸ್ಯೆ ಆಚರಣೆ ಹೇಗ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಈ ಅಮಾವಾಸ್ಯೆ ಮುಗಿದ್ಮೇಲೆ ನವರಾತ್ರಿ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?